ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಕಾರ್ಯಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಶಿವತ್ರಯರಿಗೆ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ, ಈ ಕ್ಷೇತ್ರದ ಒಡೆಯರಾಗಿರ್ತಕ್ಕಂಥ ಸಮರ್ಥ ಸದ್ಗುರು ಮೌನೇಶ್ವರ ಮಹಾಸ್ವಾಮಿಗಳ ದಿವ್ಯಚರಣಕ್ಕೂ ಅನಂತ ಕೋಟಿ ಪ್ರಣಾಮ ಸಲ್ಲಿಸಿ, ಗುರು ಭಕ್ತಿ ಹ್ಯಾಂಗಿರಬೇಕು ಅಂತಂದ್ರೆ ನಿಮಗೊಂದು ಮಾತು ಹೇಳ್ತೀನಿ. ಪೂರ್ವ ಮೀಮಾಂಸಿ ಕುಮಾರಿಲ ಭಟ್ಟ ಅಂತಾಗಿ ಹೋದರು. ಈಗ ನೀವೇನು ಕೇಳ್ತಿರಲ್ಲ, ಸುರೇಶ್ವರ ಆಚಾರ್ಯ ತಿಳ್ಕೊಂಡು ಶಂಕರಾಚಾರ್ಯರು ಜೋಡಿ ವಾದ ಮಾಡಿದವರು ಮಂಡನ ಮಿಶ್ರ ಅವರು. ಇಲ್ಲಿ ಎಲ್ಲಿ ಯಾವುದದು ಪೀಠ, ಶಾರದಾ ಪೀಠಕ್ಕೆ ಮೊಟ್ಟ ಮೊದಲನೇ ಇದು ಆದವರು ಸುರೇಶ್ವರಾಚಾರ್ಯ ಮಂಡನ ಮಿಶ್ರ, ಕುಮಾರಿಲ ಭಟ್ಟರ ಶಿಷ್ಯ ಅವು. ಕುಮಾರಿಲ ಭಟ್ರು ಎಲ್ಲರನ್ನೂ ಸೋಲಿಸಿದ್ರು, ಎಲ್ಲ ಮತವಾದಿಗಳನ್ನು ಸೋಲಿಸಿದ್ರು ಅವರು. ಈ ಯಾವ ಚಾರ್ವಾಕರು ನಾಸ್ತಿಕರೇನಿದ್ರಲ್ಲ, ಆಸ್ತಿಕರು ನಾಸ್ತಿಕರ ಅಂದ್ರೆ ಎರಡು ಎರಡು ಭಾಗ ಅದಾವು. ದೇವರೇ ಇಲ್ಲ ಅನ್ನೋರು ಒಬ್ಬ ಕೆಲವ್ರು ಅದಾರ, ದೇವ್ರು ಅದಾನಂತ ಕೆಲವ್ರು ಅದಾರ. ನಾಸ್ತಿಕರನ್ನ ಸೋಲಿಸ್ಬೇಕಂತ ತಿಳ್ಕೊಂಡು ಕುಮಾರಿಲ ಭಟ್ ಹೋದ್ರಲ್ಲಿ. ಗುರುವಿನಲ್ಲಿ ಶಕ್ತಿ ಅಂತ ಇರ್ತತ್ ಹೇಳ್ತೀನಿ ನಿಮಗೆ. ಆವಾಗ ಅವ್ರು ಏನು ಮಾಡಿದರು ಗೊತ್ತೇನ್ರಿ? ಅವೆಲ್ಲ ಕೂಡಿ ಆ ನಾಸ್ತಿಕರು ಆ ಪರಮಾತ್ಮನ ಗುರು ದೇವರಿಗೆ ಬೈಲಕತ್ತಿದ್ರು, ನಿಂದ ಮಾಡ್ಲಕತ್ತಿದ್ರು. ನಿಂದ ಮಾಡ್ಲಕತ್ತಾಗ ಕುಮಾರಿಲ ಭಟ್ರನ ಕಣ್ಣಾಗ ನೀರು ಬಂದು, ನೀವು ಕೇಳಿರಿಲ್ಲ ಯಾರಿಗೂ, ಹೊಸದು ಹೇಳತ್ತೀನಿ ಇದನ್ನು. ಕುಮಾರಿಲ ಭಟ್ ಕಣ್ಣಾಗ ನೀರು ಬಂದಾಗ ಏನಾಯ್ತು ಗೊತ್ತಂದ್ರಿ? ಗುರು ಅಂದ್ರೆ ಹೆಂಗಿರ್ತಾನೆ ನೋಡ್ರಿ, ದೇವರಿಗೆ ನಿಂದ ಮಾಡ್ಲಕತ್ರ ಕುಮಾರಿಲ ಭಟ್ ಕಣ್ಣಾಗ ನೀರು ಬರ್ಲಕತ್ತು. ಅವಾಗ ಆ ಯಾವ ನಾಸ್ತಿಕರ ಗುರು ಇವ್ರು ಯಾಕೆ ಬಂದಿರ್ತಾರೆ ಗೊತ್ತನ್ರಿ? ಕುಮಾರಿಲ ಭಟ್ರು ಅವರು ಮಾತು, ಆ ಗುರುವಿನ ಮಾತುಗಳನ್ನು ಕೇಳಿ ಅವ್ರು ತೊಗೊಂಡು ತನ್ನೊಟ್ಟ ಮಾತು ಕೂಡಿಸಿ ಅವ್ರನ್ನ ಸೋಲಿಸ್ಬೇಕಂತ ಬಂದಿದ್ರು ಅವರು. ಆದರೆ ಇಲ್ಲಿ ಘಟನೆ ಬೇರೆ ಆಯಿತು. ಘಟ್ಟ ಏನಾಯಿತು ಅಂತಂದ್ರೆ, ಅವ್ರಿಗೆ ಅವರು ಗುರುನಿಂದ ಮಾಡ್ಲಕತ್ರು, ದೇವ್ರ ನಿಂದ ಮಾಡ್ಲಕತ್ರು, ವಿಷ್ಣುವಿನ ನಿಂದ ಮಾಡ್ಲಕತ್ರು, ಶಿವನ ನಿಂದ ಮಾಡ್ಲಕತ್ರು, ಪರಮಾತ್ಮನ ನಿಂದ ಮಾಡ್ಲಕತ್ರು. ಯಾಕೆ ನಾಸ್ತಿಕರು ಅವರು, there is no god ಅಂತಾನೆ ಅವರು ಅವರು. ಆವಾಗ ಕುಮಾರಲ ಭಟ್ಟ ನೀ ಕಣ್ಣಾಗ ನೀರು ಬರ್ಲಕತ್ತು. ಅದ್ರಾಗ ಒಬ್ರು ಅಂದರು, ಇವ್ರ ಕಣ್ಣಾಗ ನೀರು ಬರ್ಲಾಕತ್ತವ್ರಿ, ಇವ ನಮ್ಮ ಜಾತಿ ಪೈಕಿ ಇದ್ದಂಗೆ ಕಾಣಂಗಿಲ್ಲ ಅಂತಂದ್ರು ಅವರು. ಅಂದ್ರೆ ನಾಸ್ತಿಕ ಅಲ್ಲಿ ಇವ ಆಸ್ತಿಕನೇ ಅದಾನ ಕುಮಾರಿಲ ಭಟ್. ನಾಸ್ತಿಕನೇ ಅಲ್ಲ, ನಾ ಆಸ್ತಿಕ ಅದಾನ. ಅದಕ್ಕೆ ದೇವರಿಗೆ ನಾವು ನಿಂದ ಮಾಡೋದ್ರಿಂದ ಅವನ ಕಣ್ಣಾಗ ನೀರು ಬರ್ಲಕತ್ತಾವ, ಹಿಡೀರಿ ಅವನಿಗೆ ಆ ತೆಗ್ಗದ ಮೇಲೆ ಗುಡ್ಡದ ಮೇಲಿಂದ ಕೆಳಗೆ ಹೋಗಿರತ್ತಂದು.
ಗುಡ್ಡದ ಮೇಲಿನ ಕೆಳಗೆ ಹೋಗಿರಿ ಅಂತ ಅಂದ್ಕೊಳ್ಳಿ ಕೇಳಿಸ್ತಾವ್ರಿಗೆ, ನಾನು ಗುರುವಿಗೆ ಮೋಸ ಮಾಡಿದೆ ಅಂತ ಕುಮಾರ ಭಟ್ಟಿಗೆ ಭಟ್ರಿಗೆ ಆಯ್ತದು. ಯಾಕೆ ಆ ಗುರುವಿನ ಮಾತುಗಳನ್ನು ಕೇಳಿ ಅವರಿಗೆ ಸೋಲಿಸ್ಬೇಕಂತ ನಾ ಮಾಡಿದೆ ಅಲ್ಲ, ಇದು ನಾ ಗುರುವಿಗೆ ಮಾಡಿದ ಮೋಸ ಅಂತ. ಗುರುವಿಗೆ ಮಾಡಿದ ಯಾವ ನಾಸ್ತಿಕ ಗುರುವಿಗೆ ಮಾಡಿದ ಮೋಸ ಅಂತ ಈ ಗುರು ಅನ್ಬೇಕಾದ್ರೆ ಗುರುವಿನಲ್ಲಿ ಭಕ್ತಿ ಅಂತದಿರ್ಬೇಕು, ಲೆಕ್ಕ ಹಾಕ್ರಿ ನೀವು. ಅದಕ್ಕೆ ನೀವೇನು ಆ ಮ್ಯಾಗಿಂದ ಒಗಿಬ್ಯಾಡ್ರಿ, ನಾನೇ ಜಿಗಿತೀನಿ ಅಂತಂದ್ರತ್ತು. ನಾನೇ ಜಿಗಿತೀನಿ ಅಂತಂದು ಕೂಡ ಏನಾಯ್ತು ಗೊತ್ತನ್ರಿ? ಅವರು ಜಿಗಿಯುವಾಗ ಅಂದ್ರತ್ತ ಪೂರ್ವ ಮೀಮಾಂಸ ಕುಮಾರಲ ಭಟ್ರಿಗೂ ಕೂಡ ಕೆಲವು ಸಂಶಯಗಳಿದ್ದು. ಅವ್ರೇನಂದ್ರು, ವೇದದಲ್ಲಿ ಹೇಳಿರ್ತಕ್ಕಂಥ ಮಂತ್ರಗಳು ಸತ್ಯವಾಗಿದ್ದರೆ ನಾನು ಜಿಗದ್ರು ಉಳಿಬೇಕು ಅಂತಂದ್ರು ಅವ್ರು. ತಿಳಿಲಕತ್ತದಿಲ್ಲ ನಾ ಎಲ್ಲರಿಗೆ. ಕುಮಾರಲ ಭಟ್ರು ಏನಂದ್ರು, ಆ ಯಾವ ಎತ್ತರ ಎಷ್ಟು ಫೂಟ್ ಇತ್ತಂದ್ರೆ ಸಾಧಾರಣ ನಾಲ್ಕೈದು ನೂರು ಫೂಟ್ ಎತ್ತರ ಮೇಲಿಂದ ಕೆಳಗೆ ಜಿಗದ್ರೆ ನಯನ ಆಗ್ಬೇಕು. ನಾ ಆಗ ಆ ವೇದದಲ್ಲಿ ಹೇಳಿರ್ತಕ್ಕಂಥ ನಾಲ್ಕು ವೇದಗಳಲ್ಲಿ ಏನು ಹೇಳ್ಯಾರಲ್ಲ ಅದು ಸತ್ಯ ಇದ್ರೆ ಸತ್ಯ ಇದ್ರೆ ಉಳಿಬೇಕು ನಾ ಅಂದು ಜಿಗದ್ರತ್ತ. ಜಿಗದ ಮೇಲೆ ಉಳಿದ್ರು. ಉಳಿದ್ರೆ ಖರೆ ಏನಾಯ್ತು ಗೊತ್ತೇನ್ರಿ? ಒಂದು ಕಣ್ಣು ಹೋಯ್ತತ್ತ ಅವ್ರದ್ದು. ಯಾಕೆ ಕಣ್ಣು ಹೋಯ್ತ್ರಿ ಅವ್ರದ್ದು? ಉಳಿಬೇಕಾಗಿತ್ತು ಪೂರ. ಅವ್ರು ಏನಂದಾರ ಗೊತ್ತೇನ್ರಿ ಅಲ್ಲಿ ಪೂರ್ವ ಮೀಮಾಂಸ ಕುಮಾರ ಭಟ್ರು, ಸತ್ಯವಿದ್ದರೆ ಅಂತಂದ್ರೆ ಸತ್ಯದ ಅಂತ ಅಲ್ಲಿಲ್ಲ ಅವರು. ವೇದದ ಮಾತುಗಳು ಸತ್ಯವಿದ್ದರೆ ಕ್ವಶನ್ ಮಾರ್ಕ್ ಅಂದ್ರೆ ಸತ್ಯದವು ಹ್ಯಾಂಗದವು ಯಾರಿಗೋ ತಂದಂಗದು. ಸತ್ಯವಿದ್ದರೆ ತಂದಾಗ ಇವ್ರದ್ದು ಒಂದು ಕಣ್ಣು ಹೋಯ್ತತ್ತ. ಕಣ್ಣು ಹೋದ ಮೇಲೆ ಏನು ಮಾಡಿದ್ರತ್ತ, ಕಣ್ಣು ಹೋದ್ಮೇಲೆ ಅಲ್ಲಿ ಹೋಗ್ರಿ, ನಾನು ಗುರು ನಿಂದೆ ಮಾಡಿದೆ, ಗುರುವಿನ ಮೋಸ ಮಾಡಿದೆ, ಅನೇಕ ಗುರುಗಳನ್ನ ಇದು ಮಾಡಿದೆ ಅಂತ ತಿಳ್ಕೊಂಡು ಕಟ್ಟಿಗೆ ಒಟ್ಟಿ ಈ ದೇಹ ನಾ ಎಷ್ಟು ಮಂದಿಗೆ ತಾಪ್ ಮಾಡೀನಿ, ಎಷ್ಟು ಮಂದಿಗೆ ಆ ಕೆಟ್ಟ ನಿಂದ ಮಾಡೀನಿ, ಅವ್ರ ಶಾಪ್ ನನಗೆ ಬಿಡ್ಲಂಗಿಲ್ಲ. ಈ ದೇಹದ ಪ್ರಾಯಶ್ಚಿತ್ತ ಏನು ಅಂದ್ರೆ ಕಟ್ಟಿಗೆ ಒಟ್ಟಬೇಕು, ಅಗ್ನಿ ಪ್ರವೇಶ ಮಾಡಬೇಕಂತ ಅನ್ನಿಸ್ತದು. ಅಗ್ನಿ ಪ್ರವೇಶ ಮಾಡೋ ಕಾಲಕ್ಕೆ ಶಂಕರಾಚಾರ್ಯರು ಬಂದರು. ಅದು ಮುಂದೆ ಭಾಳ ದೊಡ್ಡ ಕತೆ ಅದು. ಶಂಕರಾಚಾರ್ಯರು ಬಂದರು. ಶಂಕರ, ನಾನು ಇನ್ನೂ ಇದ್ದಿದ್ರೆ ನಿನಗೆ ನಾ ಭಾಳ ಉಪದೇಶ ಮಾಡ್ತಿದ್ದೆ ಅಂತಂದ್ರತ್ತವ್ರು. ಅಂದ್ರೆ ಆ ವೇದಾಂತವನ್ನು ಒಪ್ಪಿದರು ಅಂತ ಅರ್ಥ ಗೊತ್ತಾಯ್ತ್ರೆ. ಅದಕ್ಕೆ ಮತ್ತು ಈಗರ ಏನಾಗ್ಯದ್ರಿ ಗುರುದೇವ ಅಂತ ಶಂಕರಾಚಾರ್ಯರು ಕಾಲಿಡಿದ್ರತ್ತ, ದರ್ಶನ ಮಾಡಿದ್ರತ್ತ. ಇಲ್ಲ, ನಾನು ಪ್ರತಿಜ್ಞೆ ಮಾಡಿದ್ದೇನೆ, ಆ ಕಟ್ಟಿಗೆ ಒಟ್ಟಿನಿ, ಕಟ್ಟಿಗೆ ಮ್ಯಾಲೆ ನಾ ಹೋಗಿ ಈ ದೇಹವನ್ನು ಅಗ್ನಿ ಒಳಗೆ ಪ್ರವೇಶ ಮಾಡಾವ, ನಿನಗೆ ನನ್ನ ನನ್ನ ಮಾತನ್ನೇ ಕೇಳಬೇಕಾಗಿತ್ತಂದ್ರೆ ನನ್ನ ಶಿಷ್ಯ ಮಂಡನ್ ಮಿಶ್ರ ಅದಾನ, ಅಲ್ಲಿ ಹೋಗಿ ಕೇಳು ಅಂತಂದ್ರತ್ತ. ಇದು ಯಾಕೆ ಹೇಳಿದೆ ಗೊತ್ತೇನ್ರಿ ನಿಮಗೆ?
ಗುರುಗಳು ಹೆಂಗಿರ್ತಾರ್ರಿ? ಒಬ್ಬ ನಾಸ್ತಿಕ ಗುರುವಿಗೆ ನಾನು ಎಷ್ಟು ಕೆಟ್ಟ ಮಾಡಿದೆ ಅಂತಂದ್ರೆ ಈ ಶರೀರ ಇಡೋದು ಬೇಡ. ಇದು ಗುರು ಎಂಥ ಗುರು ಭಕ್ತಿ ಇರಬೇಕಿದು. ಶರೀರ ಇಡೋದು ಬೇಡ, ಬೆಂಕಿ ಒಳಗೆ ಆಹುತಿ ಇದು ಆಯಿತು. ಎಲ್ಲ ಮತವಾದಿಗಳ ಗುರುಗಳಿಗೆ ನಾನು ಕೆಟ್ಟ ಮಾಡೀನಿ, ಗುರು ನಿಂದ ಮಾಡೀನಿ, ಗುರುವಿಗೆ ಏನಪ್ಪ ಅಂತಾರ ಮತಕ್ಕೆ ನಿನ್ನ ಇದು ಮಾಡೀನಿ, ಭೇದ ಮಾಡೀನಿ, ಯಾವ ಮತನೂ ಇದು ಮಾಡಿ ಎಲ್ಲ ಖಂಡನ ಮಾಡ್ಕೋತ ಖಂಡನ ಮಾಡ್ಕೋತ ಖಂಡನ ಮಾಡ್ಕೋತ ನಾಸ್ತಿಕ ಮತನೂ ಖಂಡನ ಮಾಡಿದೆ. ಆ ಗುರುಗಳಿಗೆ ಕೆಟ್ಟ ಆಯ್ತಲ್ಲ ಇದು, ಆ ಎಲ್ಲ ಗುರುಗಳ ಮಾತು ಮನಸ್ಸಿಗೆ ನೋವಾಯಿತು, ಇದು ಪಾಪ ನನಗೆ ತಟ್ಲ ತಟ್ಟದ, ಇನ್ನು ಏನು ಮಾಡಬೇಕು, ಈ ದೇಹನೇ ತ್ಯಾಗ ಮಾಡ್ಬೇಕಂತ ಅನ್ಬೇಕಾದ್ರೆ ಎಂಥ ಗುರು ಇರ್ಬೇಕ್ರಿ? ಶಾಂಡಿಲ್ಯ ಋಷಿಗೆ ಕೆಲವು ಶಿಷ್ಯರಿದ್ದರು. ಸುಪ್ರೀತ ಅಂತ ಹೇಳಿ ರಾಜ ಇದ್ದ ಒಬ್ಬ. ನಾನು ಕತೆಗಳು ಸ್ವಲ್ಪ ನಿಮಗೆ ಗೊತ್ತಿರಲಾರ್ದು ಬರ್ತಿರ್ಬೇಕು, ಆದರೂ ತಿಳ್ಕೋರಿ. ಇವ ಈ ಗುರು ಏನು ಮಾಡ್ತಿದ್ದ, ದಿನಾ ಒಬ್ಬೊಬ್ರಿಗೆ ಪೂಜಾ ಕಳಿಸ್ತಿದ್ದ ಅಲ್ಲಿ. ಅವ ದಕ್ಷಿಣ ಕೊಡವ. ಅದು ಒಮ್ಮೆ ಯಾಜ್ಞವಲ್ಕನೂ ಆ ಸುಪ ಆ ಶಾಂಡಿಲ್ಯನ ಶಿಷ್ಯ ಯಾಜ್ಞವಲ್ಕಕ್ಕೆ ಕಳ್ಸಿದ್ರತ್ತ. ಇವು ಯಾಜ್ಞವಲ್ಕರಂದ್ರೆ ಕೆಟ್ಟ ಅವಧೂತ್ರಿಪ್ಪ. ಜಳಕ ಮಾಡಿದ್ರು ಮಾಡಿದ್ರು, ಇಲ್ಲಾಂದ್ರೆ ಇಲ್ಲ, ದೇಹಕ್ಕೆ ಕಿಮ್ಮತ್ತೆ ಕೊಡಂಗಿಲ್ಲಲ್ಲ. ಅವ್ರು ಹೋದ್ರಪ್ಪ, ಅದು ಇವು ಲಂಗೂಟಿ ಒತ್ತಾಟಿ, ಮೈ ಮೇಲೆ ಅರಿಬಿ ಇಲ್ಲ, ಕೆಟ್ಟ ಕೂದ್ಲ, ದಾಡಿ ಅದು ಇದು ನೋಡಿದ್ರು. ನೋಡೋಣ ರಾಜ ಅಂದ, ಎಂಥವನಿಗೆ ಕೊಟ್ಟು ಕಳ್ಸ್ಯಾನೋಪ ರಾಜ ಇವ ಪೂಜೆ ಮಾಡ್ಲಕ್ಕ ಅನ್ನ. ನಾವು ಅಂದ ಹೋದ, ಹೋದ ಕೂಡಲೇ ಮಾಡಿ ಮಾಡಪ್ಪ ತಂದ. ಅದು ಮಂತ್ರಪೂಷಿತ, ಆ ಮಂತ್ರಗಳನ್ನು ಅಂದು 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 ಮಂತ್ರಪೂಷಿತ ತೀರ್ಥ, ಆ ನೀರ ತೀರ್ಥ ತೀರ್ಥ ಕುಡ್ಲಾಕ ಆ ರಾಜಾಗ ಹೋದ, ಸುಪ್ರೀತ್ ರಾಜಾಗ. ಅದು ಹೇಷ ಅನ್ನಿಸ್ತವನಿಗೆ ಕುಡಿಯೋದು. ನಾ ಇನ್ನೂ ಜಳಕ ಮಾಡಿಲ್ಲ ಅಂತ ಸುಳ್ಳು ಹೇಳ್ದವ. ಯಾವ ರಾಜ? ತಿಳಿಲಿಕತ್ತಲ್ರಿ ನಿಮಗೆ? ರಾಜ ಸುಳ್ಳು ಯಾಕೆ ಹೇಳ್ದ? ಕುಡಿಬಾರ್ದತ್ತ, ಇಂಥ ಹೊಲಸು ಯಾವದನ್ನ ಯಾರಿಗೊತ್ತು, ಇಂಥ ನೀರು ಯಾಕೆ ಕುಡಿಬೇಕತ್ತ ಬ್ಯಾಡ ಅಂದವ. ಅದಕ್ಕೆ ಏನಾಯ್ತಪ್ಪ ಅಂತಂದ್ರೆ ಆ ನೀರು ಕುಡಿಲಿಲ್ಲ ಇವನಿ. ಇವ್ ಗೊತ್ತಾಯ್ತು. ಗೊತ್ತಾದ ಕೂಡಲೇ ಮುಂದೆ ಏನಾಯ್ತು, ಅಲ್ಲಿ ಹೋದರು. ಹೋದ ಕೂಡಲೇ ಏನು ಮಾಡಲಿ ಅಂದ್ರೆ ಆ ಚಪ್ಪರ ಅದ ನೋಡ, ಚಪ್ಪರ ಮೇಲೆ ಒಗೆದು ಬಿಡು ಅಂತಂದವು. ಆ ಚಪ್ಪರ ಮೇಲೆ ಒಗೆದು ಹೋಗ್ಬಿಟ್ಟವು. ಆ ಚಪ್ಪರ ಎಲ್ಲ ಪೂರಾ ಬಂಗಾರ ಆಯ್ತು ರೀ ಅದು. ಆ ನೀರಿನ ತೀರ್ಥದಿಂದ ಯಾಜ್ಞವಲ್ಕರು ಒಗೆದಂಥ ತೀರ್ಥ ಯಾವುದು ರಾಜ ಕುಡಿಬೇಕಾಗಿತ್ತು, ಅದು ತೀರ್ಥ ಚಪ್ಪರ ಮೇಲೆ ಒಗೆದು ಹೋಗಂತಂದ. ಆ ಚಪ್ಪರೆಲ್ಲ ಬಂಗಾರ ಆಯಿತು. ರಾಜ ನೋಡ್ದ, ಯಪ್ಪೋ ನನಗೆ ನಾ ಕುಡ್ದಿದ್ದೆ ಅಂದ್ರೆ ನಾ ಏನು ಆತಿದ್ದು ಏನೋ, ಇದನ್ನ ಯಾಕೆ ಹಿಂಗೆ ಅಂದ್ಯ, ಯಾರ್ಯಾರು ಹೆಂಗೆ ಹೆಂಗೆ ಇರ್ತಾರೋ, ಯಾವ್ಯಾವ ಹುತ್ತಿನೊಳಗೆ ಎಂಥ ಇರ್ತದೋ ಹೇಳಕ್ಕೆ ಬರಂಗಿಲ್ಲ ಅಂತ ಹೋದವ. ಅವಾಗ ಅವ ಶಾಂಡ್ಲ ಶಾಂಡ್ಲ ಋಷಿಗೆ ಏನಂದವ, ಯಾವ ಸುಪ್ರೀತ್ ರಾಜ, ಅವ ನೀನೇನು ಕಳ್ಸಿರಲ್ಲ ಅವನಿಗೆ ಕಳಿಸ್ರಿ ಇವತ್ತಂದವ.
ಅವಾಗ ಶಾಂಡಿಲ್ ಋಷಿಗೆ ಕೇಳಿದ್ರೆ, ಶಾಂಡಿಲ ಆ ಯಾಜ್ಞವಲ್ಕರು ಕೇಳಿರತ್ತ, ಇವತ್ತು ಆ ನಿನ್ನೆ ಕಳ್ಸಿರಿ ಅವ್ರಿಗೆ ಕಳಿಸ್ರಿ ಅಂತಂದ. ಅವ ಹೋಗಿ ಶಾಂಡಿಲ್ ಋಷಿಗೆ ಅಂದವ, ನೀ ಹೋಗಪ್ಪ ಇವತ್ತು ರಾಜ ನಿನಗೆ ಬಾ ಅಂದಾನ. ಹೋಗಂಗಿಲ್ಲ ಅಂದವ. ಹೋಗಂಗಿಲ್ಲ ಅಂದ್ರೆ ನನ್ನ ಆಜ್ಞೆ ಅದ, ಹೋಗಲೇಬೇಕು. ನಿಮ್ಮ ಆಜ್ಞೆ ಪರಿಪಾಲನೆ ಮಾಡಿ ನಿನ್ನೆ ಹೋಗಂದಿರಿ, ಹೋಗಿನಿ, ಇವತ್ತು ಹೋಗಂಗಿಲ್ಲ. ಅಲ್ರಿ, ನಮ್ಮ ತೀರ್ಥಕ್ಕೆ ನಮಗೆ ನಿಮಗೆ ಮಂತ್ರಕ್ಕೆ ಏನು ಮಾಡ್ಯಾನವ? ಮರ್ಯಾದೆನ ಕಳ್ದನವ, ಮಾನ ಕೊಟ್ಟಿಲ್ಲ. ಅಂತಲ್ಲಿ ಹೋಗಿ ಏನು ಮಾಡೋದು? ಅವ ಕೂಡ್ಲೇರು ಬಿಡ್ಲೇರು, ಓ ದಕ್ಷಿಣ ಕೊಡ್ತಾನವ, ಅವ ಏನು ಬೇಕಾದ ಕೊಡಲಿ, ಇಡೀ ರಾಜ್ಯನೇ ಕೊಟ್ಟರು ನಾ ಹೋಗಂಗಿಲ್ಲ, ಯಾರಿಗಾರ ಮತ್ತೆ ಕಳಿಸ್ರಿ ಅಂದವ. ಏ ನಾ ಕೊಟ್ಟ ವಿದ್ಯೆ ನೀ ಕಾರ್ಕೋಬೇಕಾಗ್ತದ ಅಂದವ. ನೀವು ಕೊಟ್ಟ ವಿದ್ಯೆಗೆ ಸದ್ಯ ಕಾರ್ಕೋತೀನಿ ಖರೆ, ಅಲ್ಲಿ ಹೋಗಂಗಿಲ್ಲ ಅಂದವ. ಯಾಕೆ ನಮಗೆ ಅಪಮಾನ ಆದಿದ್ದ ಜಾಗಕ್ಕೆ ನಾ ಹೋಗಂಗಿಲ್ಲ ಅಂತ ಯಾಜ್ಞವಲ್ಕರು ಹೋಗಲಿಲ್ಲ. ಮುಂದೆ ನಾ ಕೊಟ್ಟ ವಿದ್ಯೆ ಎಲ್ಲ ಕಾರ್ಕೊಂಬಿಡತ್ತು ನೀರು ಕೊಟ್ಟರು, ಅದು ತೀರ್ಥ ಹಿಂಗೆ ಇದು ಮಾಡಿ ಕೊಟ್ಟರು, ಕುಡ್ದ ಕುಡಿದು ಕೂಡಲೇ ಕಾರ್ಕೊಂಬಿಟ್ಟ, ತಗೋ ನಿಮ್ಮ ವಿದ್ಯೆ ಎಲ್ಲ ತಿಳಂದ. ಕಡೆಗೆ ಸೂರ್ಯದೇವನ ಕಡೆ ಹೋಗಿ ಮತ್ತು ವಿದ್ಯಾ ಕಲಿತು ಕೆಟ್ಟ ಅನ್ನಿಸ್ತು. ಏನಂತ, ನನ್ನ ಗುರು ಸ್ಯಾಂಡಲ್ ಸ್ಯಾಂಡಲ್ ಋಷಿ ಏನಪ್ಪ ಸ್ಯಾಂಡಲ್ ಏನಾಯಿತು, ನನ್ನ ಗುರು ಹ್ಯಾಂಗಿದ್ರು ನನ್ನ ಗುರು ಅಂತ ತಿಳ್ಕೊಂಡು ಆ ಗುರುವಿನ ಉದ್ಧಾರ ಮಾಡ್ಬೇಕಂತ ತಿಳ್ಕೊಂಡು ಮತ್ತೆ ಯಾಜ್ಞವಲ್ಕ ಸಂಪೂರ್ಣ ವಿದ್ಯೆ ಆ ಯಾ ಸ್ಯಾಂಡಲ್ ಋಷಿಗಿಂತ ಹೆಚ್ಚಿನ ವಿದ್ಯೆ ಕಲಿತು ಅಲ್ಲಿಗೆ ಬಂದ. ಮತ್ತೆ ಅದಕ್ಕೆ ಅಲ್ಲಿಗೆ ಬಂದ ಬಂದ ಕೂಡಲೇ ಅವಾಗ ಸ್ಯಾಂಡಲ್ ಋಷಿ ಎಲ್ಲ ಹೇಳ್ದ. ಅವಾಗ ಅವ ಅಂದ, ಇನ್ನು ಮ್ಯಾಲೆ ನಾ ಗುರು ಅಲ್ಲ, ನೀನೇ ಗುರು ಅಂತಂದವ. ನೀನೇ ಗುರು, ಗುರು ನೀನೇ ಅನ್ಬೇಕಾದ್ರೆ ಶಿಷ್ಯ ಇದ್ದಾಗ ಈ ಯಾಜ್ಞವಲ್ಕರು ಗುರುಗಳ ಭಕ್ತಿ ಮಾಡಿರ್ಬೇಕು ಹೆಂಗ್ರಿ? ಅದಕ್ಕೆ ಗುರು ಕೃಪೆ ಒಂದೇ ಸಾಕು, ಮಿಕ್ಕ ಯಾವ ಕೃಪೆಯಿಂದ ಏನು ಫಲ, ಮಿಕ್ಕ ಧ್ಯಾನ ಜಪಾದಿಗಳಿಂದ ಕರ್ಮ ಫಲ ಇಲ್ಲ ಅಂತ. ಗುರುಕೃಪೆ ಒಂದೇ. ಗುರು ಒಬ್ಬ ಇದ್ದ ಅಂತಂದ್ರೆ ಆ ಗುರು ಹ್ಯಾಂಗಿರಬೇಕು ಅಂದ್ರೆ ಶ್ರೋತ್ರಿಯೇ ಇರಬೇಕು, ಆಮೇಲೆ ಬ್ರಹ್ಮನಿಷ್ಠತ್ವ ಇರಬೇಕು. ಅಂಥ ಗುರು ಸಿಕ್ಕ ಅಂತಂದ್ರೆ ಗುರುವಿನಿಂದ ಬ್ರಹ್ಮ ಪ್ರಾಪ್ತಿ ಆಯ್ತಂದ್ರೆ ನಾವು ಬ್ರಹ್ಮ ಪ್ರಾಪ್ತಿ ಮಾಡಿಕೊಂಡು ಶರೀರದ ಭಾವ ಬಿಟ್ಟೇವಂದ, ಜೀವಭಾವ ಬಿಟ್ಟೆವು, ಎಲ್ಲ ಪ್ರಪಂಚದ ಭಾವ ಬಿಟ್ಟೆವು. ಸಮಾಜದಲ್ಲಿ ನಾವು ಹ್ಯಾಂಗೆ ಬಾಳತಿ ಬಾಳಬೇಕನ್ನೋದು ಬದುಕು ನಮಗೆ ಸಿಗ್ತದೆ. ಯಾಕೆ ಆ ಆತ್ಮಸ್ಥಿತಿ ಎಲ್ಲರಲ್ಲಿ ಇರ್ತದೆ. ಸರ್ವಂ ಖಲ್ವಿದಂ ಬ್ರಹ್ಮ, ಸರ್ವವೆಲ್ಲವನ್ನು ಚಿದಾತ್ಮ ಭಾವನೆಗೊಂಡು ಸರ್ವ ಸಮತ್ವದಿಂದ ಭಕ್ತಿ ಅಂತ ಪರಮಾನುಭವದೊಳಗೆ ನಿಜಗುಣರು ಹೇಳ್ಯಾರ. ಹಂಗೆ ಸರ್ವದರಲ್ಲಿಯೂ ಆತ್ಮಸ್ಥಿತಿ ಕಾಣುವಂಥ ಶಕ್ತಿ ನಮಗೆ ಬರ್ತದೆ. ಅವಾಗ ಏನಾಗ್ತದೆ, ನಾವು ಪರಿಪೂರ್ಣ ಆಗ್ತೇವೆ. ಆದ್ದರಿಂದ ಗುರು ಭಕ್ತಿ ಹಿಂಗಿರ್ತದೆ, ಸತ್ಸಂಗ ಹಂಗಿರ್ತದೆ. ಮುಂದೆ ಸಮಯ ನಮ್ಮದು ಮುಗೀತು. ಜೈ ಮಂಗಲಂ, ಜೈ ನಮಃ ಪಾರ್ವತಿ ಪತೇಶ್ವರ ರಮ.